ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮದ ಆರಾಧ್ಯ ದೈವ ಶ್ರೀ ಬಂಗಾರೇಶ್ವರ ಮತ್ತು ಗಾದ್ರಿ ಪಾಲನಾಯಕನ ದೇವರುಗಳಿಗೆ ಎನ್ ದೇವರಹಳ್ಳಿ ಸಮೀಪದ ಪಾಪುಮುತ್ತೆ ಹೊಳೆಯಲ್ಲಿ ಗಂಗಾ ಪೂಜೆಯನ್ನ ನೆರವೇರಿಸಲಾಯಿತು. ನಂತರ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ನೇರಲಗುಂಟೆ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಬಂಗಾರೇಶ್ವರ ಮತ್ತು ಗಾದ್ರಿ ಪಾಲನಾಯಕ ದೇವರುಗಳ ಪೂಜಾರಿಗಳಾದ ರಾಘವೇಂದ್ರ, ಕಾಟಯ್ಯ, ಗಜ್ಜುಗಾನಹಳ್ಳಿ ಕನ್ನಯ್ಯ, ಪೂಜಾರಿ ಸಣ್ಣಬೋರಯ್ಯ, ರಾಜಣ್ಣ, ಬೊಂಬಾಯಿ ತಿಪ್ಪಯ್ಯ, ಬೋರನಾಯಕ ಪ್ರಕಾಶ್, ಡ್ರೈವರ್ ಬೋರಯ್ಯ, ರಾಜಣ್ಣ, ರೇವಣ್ಣ, ಕಾಟಯ್ಯ, ಚಂದ್ರಣ್ಣ ಸೇರಿದಂತೆ ಬಂಗಾರೇಶ್ವರ ಮತ್ತು ಗಾದ್ರಿಪಾಲನಾಯಕ ದೇವರುಗಳ ಗುಡಿಕಟ್ಟಿನ ಅಣ್ಣ ತಮ್ಮಂದಿರು, ಭಕ್ತಾದಿಗಳು, ಸಮಸ್ತ ನೇರಲಗುಂಟೆ ಗ್ರಾಮಸ್ಥರು ಇದ್ದರು.
ಇದು ಪಾಪುತ್ತೆ ಹೊಳೆ ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಇದು ಎಲ್ಲ ದೇವಾನ್ ದೇವತೆಗಳಿಗೂ ಇಲ್ಲಿ ಬಂದುಬಿಟ್ಟು ಗಂಗಾ ಪೂಜೆ ಮಾಡ್ಕೊಂಡು ಅವರವ್ರ ಊರುಗಳಿಗೆ ಹೋಗ್ತಾರೆ. ಈ ಮ್ಯಾಸ್ ಮಂಡಲದಲ್ಲಿ ಮೊದಲನೇ ದೇವರು ದಡ್ಡಿಸೂರು ನಾಯಕ. ಆ ದಡ್ಡಿಸೂರು ನಾಯಕ ದೇವರಾದಮೇಲೆ ಇಡೀ ಮ್ಯಾಸ್ ಮಂಡಲದಲ್ಲಿರ್ತಕ್ಕಂಥ ಎಲ್ಲ ದೇವರುಗಳನ್ನು ಅವರ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇದು ಬಂಗಾರೇಶ್ವರಿ ಮತ್ತು ಗಾದ್ರಿಪಾಲ್ ನಾಯಕ ಇವರು ಶಿವನ ಅಂಶ ರೂಪದಲ್ಲಿ ಬಂದಿರತಕ್ಕಂಥವ್ರು. ಗಾದ್ರಿಪಾಲ್ ನಾಯಕ ಶಿವನ ಅಂಶ, ಬಂಗಾರೇಶ್ವರಿ ಪಾರ್ವತಿ. ಇದು ಇವರು ಭೂಲೋಕಕ್ಕೆ ಬಂದುಬಿಟ್ಟು ಭೂಲೋಕದಲ್ಲಿ ಕೆಲವು ಕಾಲ ಕಳೆದುಬಿಟ್ಟು ಆಮೇಲೆ ಗಾದ್ರಿಪಾಲ್ ನಾಯಕ ಮತ್ತು ಬಂಗಾರೇಶ್ವರಿಗೂ ವಿರುದ್ಧ ಆಗುತ್ತೆ ಯಾವುದೋ ಒಂದು ಸಣ್ಣ ಮಕ್ಕಳ ವಿಚಾರದಲ್ಲಿ. ಅದರಿಂದ ಆತ ಗಾದ್ರಿಪಾಲ್ ನಾಯಕ ಏನು ಮಾಡ್ತಾನೆ, ಇಲ್ಲಿ ಇರೋದೇ ಬೇಡಪ್ಪ ಅಂತ ಹೇಳಿಬಿಟ್ಟು ಗಾದ್ರಿ ಗುಡ್ಡಕ್ಕೆ ಹೋಗ್ತಾನೆ. ಆದ್ರೆ ಆ ಹುಲಿ ಬಿಡೋದಿಲ್ಲ. ಅದು ನನ್ನ ಮಕ್ಕಳನ್ನ ಇವನು ಏನೋ ಮಾಡಿಬಿಟ್ಟಿದ್ದಾನೆ, ಕೊಂದು ಬಿಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ಆಯಮ್ಮ ಹಿಂಬಾಲಿಸ್ಕೊಂಡು ಸೀದಾ ಗವಾಸರ ಗುಡ್ಡಕ್ಕೆ ಹೋಗ್ತಾನೆ ಆಯ್ತಾ. ಅಲ್ಲಿ ಹೋಗಿ ರಪ್ಪ ಹಾಕ್ಕೊಂಡು ಅಲ್ಲೇ ಸ್ವಲ್ಪ ದಿವಸ ಇರ್ತಾನೆ. ಇದು ಬಿಡೋದಿಲ್ಲ. ಬರೋದು ನೋಡಿಬಿಟ್ಟು ಇಲ್ಲಿದ್ದರೆ ನನ್ನ ತಿಂದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಗಾದ್ರಿ ಗುಡ್ಡಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಆ ದಟ್ಟವಾಗಿರ್ತಕ್ಕಂಥ ಕಾಡು, ಆ ಕಾಡಿನಲ್ಲಿ ವಾಸ ಮಾಡ್ತಾನೆ. ಆಗ ಈ ಹುಲಿ ಏನು ಮಾಡಿಬಿಡುತ್ತೆ, ಯಾರೋ ಒಬ್ಬನ ಕೇಳ್ದಂತೆ, ಏನಪ್ಪ ಇಲ್ಲಿ ಯಾರೋ ಒಬ್ಬನಿಂದ ಬಂದ ಎಲ್ಲ ನೋಡಿದ್ರಂತೆ. ಇಲ್ಲಮ್ಮ ಕಾಣಲಿಲ್ಲ, ನಾವು ಎಲ್ಲಿ ನೋಡಲಿಲ್ಲ ಅಂತೇಳಿ. ಆ ದೊಡ್ಡದೊಂದು ಬೆಟ್ಟದ ಮೇಲೆ ಕುತ್ಕೊಂಡು ನೋಡ್ತಾ ಇದ್ದಂತೆ ಆ ಅಡವಿಯಲ್ಲಿ ಈ ಸೂಜಿ ಮನೆಯಷ್ಟು ಹೊಗೆ ಬರ್ತಾ ಇತ್ತು. ಅದನ್ನ ನೋಡಿ ಇಲ್ಲೇ ಇರ್ಬೋದು ಅಂತ ಹೇಳ್ಬಿಟ್ಟು ಅದನ್ನು ನುಸುಳ್ಕೊಂಡು ಸೀದಾ ಹೋಗುತ್ತೆ. ಹೋಗ್ಬಿಟ್ಟು ಅಲ್ಲೊಂದು ದೊಡ್ಡ ಒಂದು ಪೊದೆ, ಆ ಪೊದೆಗೆ ಅಡಿಕೆ ಅಂತದ್ದು. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಅವರೆಲ್ಲ ಹೆಣ್ಮಕ್ಳೆಲ್ಲ ಏನು ಮಾಡ್ತಾರೆ, ಆಲೆ ಸೊಪ್ಪು ಕೀಳೋದಕ್ಕೆ ಬರ್ತಾರೆ. ಆಲೆ ಸೊಪ್ಪು ಕೀಳೋಕೆ ಬರ್ಬೇಕಾದ್ರೆ ಅದರಲ್ಲಿ ಹುಲಿ ಇರ್ತದೆ. ಅದು ಏನು ಮಾಡ್ತಾರೆ, ಶಬ್ದ ಮಾಡಿದ ತಕ್ಷಣ ಇವರು ಓಡೋಗ್ಬಿಡ್ತಾರೆ, ಏ ಹುಲಿ ಇಲ್ಲಿ ಬಂದ್ಬಿಟ್ಟತೆ ಅಂತ. ಅವಾಗ ಗಾದ್ರಿಪಾಲ್ ನಾಯಕ ಮತ್ತು ತಮ್ಮ ಚಿನ್ಪಾಲ್ ನಾಯಕ ಅವರ ಸಮೂಹ ಏನೈತೆ ಎಲ್ಲರನ್ನು ಕೊಡ್ಲಿ ಮಚ್ಚುಗಳು ತಗೊಂಡ್ಬಿಟ್ಟು ಇದನ್ನು ಹೊಡೆಯೋಕೆ ಬರ್ತಾರೆ. ಆದರೂ ಇದು ಬಿಡೋದಿಲ್ಲ. ಗಾದ್ರಿಪಾಲ್ ನಾಯಕ ಮತ್ತು ಮತ್ತು ಬಂಗಾರೇಶ್ವರಿಗೆ ಇವರಿಗೆ ವ್ಯಾಜ್ಯ ಆಗುತ್ತೆ ಇಬ್ಬರಿಗೂ, ಒಬ್ರಿಗೊಬ್ರು ಕೆಳಗೆ ಮೇಲೆ ಬಿದ್ದುಬಿಟ್ಟು ಇದಾಗ್ತದೆ. ಕೊನೆಗೆ ಗಾದ್ರಿ ಪಾಲಾಕಿ ಏನು ಮಾಡ್ತಾನೆ, ಲೇ ಚಿನ್ಪಾಲಯ, ಇದು నాకు ಇದು ಸಾಯೋದಿಲ್ಲ ಕಣಪ್ಪ, ಇದು ಏನನ್ನ ಮಾಡಿಬಿಟ್ಟು ಸುಲಭ ಅಂದರೆ ಅದು ಇದಿರಬಾರ್ದು ಏನಿರಬಾರ್ದು ಅಂತ ಆಕಳದ ಹಾಲು ತಂದು ನನ್ನ ಬಾಯಕ್ಕೆ ಅದ್ರ ಬಾಯಕ್ಕೆ ಬಿಡಪ್ಪ, ಹಂಗಾದ್ರೆ ಹೋಗುತ್ತೆ ಅಂತ ಹೇಳ್ತಾನೆ. ಆವಾಗ ಆಕಾಶದಲ್ಲಿ ದೇವಾನು ದೇವತೆಗಳು ಸೇರಿದ್ವಂತೆ. ಇವರು ಒಂದು ಅಲ್ಲಿ ಸಮಾಧಿ ಆಗ್ತಕ್ಕಂಥದ್ದು ಮತ್ತು ರೂಪವನ್ನು ಬಿಟ್ಟು ಆ ಮೇಲಕ್ಕೆ ಹೋಗ್ತಕ್ಕಂಥದ್ದಕ್ಕೆ ಇದು ಪವಿತ್ರವಾಗಿರ್ತಕ್ಕಂಥ ಮ್ಯಾಸ್ ಮಂಡಲದಲ್ಲಿ ಬಂಗಾರೇಶ್ವರಿ ಮತ್ತು ಗಾದ್ರಿ ಪಾಲನಾಯಕ ಭಾಳ ವಿಶೇಷವಾಗಿರ್ತಕ್ಕಂಥ ದೇವರು.
ಸರ್, ಇವತ್ತು ನೇರ್ಲುಂಟಿ ಗ್ರಾಮದಿಂದ ಯಾವ್ಯಾವ ದೇವರು ಈ ಒಂದು ಗಂಗಾ ಪೂಜೆಗೆ ಆಗಮಿಸಿದೆ ಸರ್?
ಬಂಗಾರ ದೇವರು, ಗಾದ್ರಿ ಪಾಲನಾಯಕ.
ಇವತ್ತಿನ ಜಾತ್ರೆಯ ವಿಶೇಷತೆ ಏನು ಸರ್?
ಅದೇಪ್ಪ, ಗಾದ್ರಿ ಗಂಗಮ್ಮ ಪೂಜೆ ಮಾಡಿ ಗಂಗಮ್ಮ ಪೂಜೆಗೆ ಬಂದಿದ್ದೀವಿ. ಹೊಳೆ ಪೂಜೆ, ಗುಬ್ರಿ ಹಬ್ಬ ಅಂತ ಮಾಡ್ತೀವಿ. ವರ್ಷ ವರ್ಷನೂ ನಮ್ಮ ದಡ್ಡಿ ಸೂರ್ಯನಾಯಕ ಆದಮೇಲೆ ಮಹೇಶ್ ಮಂಡಲದಲ್ಲಿ ಎಲ್ಲ ದೇವರುಗಳು ಎಲ್ಲ ಜಾತ್ರೆಗಳು ಆಗ್ತವೆ. ಎಲ್ಲಾನು ಗಂಗಮ್ಮ ಮಾಡಿಸ್ಕೊಂಡು ಬರ್ತಾರೆ ಹೋಗಿ.